ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಒಂದು ಭಾರತದ ಇತಿಹಾಸ ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರುವಂತಹ 2 ಅಂಕದ ಪ್ರಶ್ನೋತ್ತರಗಳು. ಯಾಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು 2 ಅಂಕದ ಪ್ರಶ್ನೋತ್ತರಗಳನ್ನು ಕೊಡಿ ಮೇಡಮ್ ಅಂತ. ಸೊ ಅದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಪ್ರಶ್ನೆ: ಪ್ರಾಚೀನ ಭಾರತದ 5 ವಿಶ್ವವಿದ್ಯಾನಿಲಯಗಳು ಯಾವುವು ಅಂತ ಕೇಳಿದರೆ ಅದು ಪ್ರಾಚೀನ ಭಾರತದ 5 ಪ್ರಸಿದ್ಧ ವಿಶ್ವವಿದ್ಯಾನಿಲಯಗಳೆಂದರೆ ತಕ್ಷಶಿಲಾ ವಿಶ್ವವಿದ್ಯಾನಿಲಯ, ನಳಂದ ವಿಶ್ವವಿದ್ಯಾನಿಲಯ, ಕಂಚಿ ಮತ್ತು ಕಾಶಿ ವಿಶ್ವವಿದ್ಯಾನಿಲಯ. ನಿಯೋಲಿಥಿಕ್ ಪದದ ಅರ್ಥವೇನು ಅಂತ ಇದೆ. ನಿಯೋ ಎಂದರೆ ಹೊಸ, ಲಿಥಿಕ್ ಅಂತ ಅಂದರೆ ಶಿಲೆ ಅಂತ ಹೇಳ್ಬಿಟ್ಟು. ಉತ್ತರ ಭಾರತದ ಯಾರಾದರೂ ಇಬ್ಬರು ಭಕ್ತಿ ಚಳುವಳಿಯನ್ನು ಹೆಸರಿಸಿ ಅಂತ ಕೇಳಿದರೆ ಒಂದು ರಮಾನಂದ ಮತ್ತು ಕಬೀರ್ ಮತ್ತು ಗುರುನಾನಕ್. ಸಿಂಧು ಜನರ ಶವ ಸಂಸ್ಕಾರದ ಪದ್ಧತಿಗಳನ್ನು ತಿಳಿಸಿ ಅಂತ ಕೇಳಿದರೆ ದಹನ ಮತ್ತು ಹೂಳುವಂತಹ ಪದ್ಧತಿ. ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ಯಾವ ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡ್ತಾ ಇದ್ವು ಅಂತ ಅದು ಉತ್ತರ ಸಭಾ ಮತ್ತು ಸಮಿತಿ. ಬೌದ್ಧ ಧರ್ಮದ 2 ಪಂಥಗಳು ಯಾವುವು ಅಂತ ಕೇಳಿದರೆ ಬೌದ್ಧ ಧರ್ಮದ 2 ಪಂಥಗಳು ಹೀನಯಾನ ಬೌದ್ಧ ಧರ್ಮ ಮತ್ತು ಮಹಾಯಾನ ಬೌದ್ಧ ಧರ್ಮ. ಶಾತವಾಹನರ ಯಾವುದಾದರೂ 2 ವಾಸ್ತುಶಿಲ್ಪದ ಕೇಂದ್ರಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಅಮರಾವತಿ, ನಾಗಾರ್ಜುನಕೊಂಡ, ನಾಸಿಕ್, ಕಾನೇರಿ ಮತ್ತು ಕರ್ಲೆ. ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದವರು ಯಾರು ಮತ್ತು ಎಲ್ಲಿ ಅನ್ನುವಂಥದ್ದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರದಲ್ಲಿ 8ನೇ ಕೃಷ್ಣನು ನಿರ್ಮಿಸ್ತಾನೆ. ಇನ್ನು ವಿಕ್ರಮಶಕೆಯನ್ನು ಯಾರು ಮತ್ತು ಯಾವಾಗ ನಿರ್ಮಿಸಿದರು ಅಂತಂದರೆ ವಿಕ್ರಮಶಕೆಯನ್ನು 6ನೇ ವಿಕ್ರಮಾದಿತ್ಯ ಸಾಮಾನ್ಯ ಶಕ 1076ರಲ್ಲಿ ಆರಂಭಿಸ್ತಾನೆ. ತೋದರಮಲ್ಲನು ವರ್ಗೀಕರಿಸಿದಂತಹ ಯಾವುದಾದರೂ 2 ಬಗೆಯ ಭೂಮಿಯ ವಿಧಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದನ್ನು ಪೋಲೋಚ್ ಅಂತಂದರೆ ಸತತ ಉಳುಮೆಯಲ್ಲಿರುವಂತಹ ಭೂಮಿ, ಬಂಜರ್ ಅಂತಂದರೆ 5 ವರ್ಷಗಳಿಗಿಂತ ಹೆಚ್ಚು ಕಾಲ ಉಳುಮೆ ಮಾಡುವಂತಹ ಭೂಮಿ. ಪೋಲೋಚ್ ಅಂದರೆ ಸತತ ಉಳುಮೆಯಲ್ಲಿರುವಂತಹ ಭೂಮಿ, ಬಂಜರ್ ಅಂದರೆ 5 ವರ್ಷಗಳಿಗಿಂತ ಹೆಚ್ಚು ಕಾಲ ಉಳುಮೆಯಲ್ಲಿರುವಂತಹ ಭೂಮಿ. ಸರ್ದೇಶ್ ಮುಖಿ ಅಂತಂದರೆ ಶಿವಾಜಿಯು ಸಂಗ್ರಹಿಸ್ತಾ ಇದ್ದಂತಹ 2 ಪ್ರಮುಖ ತೆರಿಗೆಗಳಿಗೆ ಚೌತ್ ಮತ್ತು ಸರ್ದೇಶ್ ಮುಖಿ ಅನ್ನುವಂಥದ್ದು. ಗೋಲ್ ಗುಂಬಜ್ ಎಲ್ಲಿದೆ ಮತ್ತು ಅದನ್ನು ನಿರ್ಮಿಸಿದವರು ಯಾರು ಅಂತ ಗೋಲ್ ಗುಂಬಜನ್ನು ಬಿಜಾಪುರದಲ್ಲಿದೆ, ಅದನ್ನು ನಿರ್ಮಿಸಿದಂತಹವನು ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾ ಅವರು ನಿರ್ಮಿಸ್ತಾರೆ. ಇನ್ನು ಶಂಕರಾಚಾರ್ಯರು ಜಗತ್ತನ್ನು ಮಾಯೆ ಅಂತ ಕರೆದಿದ್ದಾರೆ ಅಂತ. ಬ್ರಹ್ಮ ಸತ್ಯ, ಜಗ ಮಿಥ್ಯ, ಇದರರ್ಥ ಸಾರ್ವತ್ರಿಕ ಆತ್ಮ ಬ್ರಹ್ಮ ಅಂತಿಮ ವಾಸ್ತವವಾಗಿದೆ ಮತ್ತು ಪ್ರಪಂಚವು ಭ್ರಮೆ ಅಥವಾ ಮಾಯೆಯಾಗಿದೆ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅಜ್ಞಾನದಿಂದಾಗಿ ಜಗತ್ತು ನಿಜವೆಂದು ತೋರುತ್ತದೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿದ ಯಾವುದಾದರೂ 2 ಭಾರತೀಯ ರಾಜ್ಯಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಮೈಸೂರು ಮತ್ತು ತಿರುವಾಂಕೂರು. ಪ್ರಾಕ್ತನ ಆಧಾರಗಳು ಅಂದರೇನು ಅಂತ ಇದೆ. ಪ್ರಾಚೀನ ಮಾನವರ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳೇ ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳು.
ಸಿಂಧೂ ನಾಗರಿಕತೆಯ ಅಂತ್ಯಕ್ಕೆ ಯಾವುದಾದರೂ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದರೆ ಸಿಂಧೂ ನಾಗರಿಕತೆಯ ಅಂತ್ಯಕ್ಕೆ ಕಾರಣಗಳು ಆರ್ಯರ ಆಕ್ರಮಣ, ಪ್ರಕೃತಿಯ ವಿಕೋಪ. ವೈದಿಕ ಕಾಲದ ಯಾರಾದರೂ ಇಬ್ಬರು ಮಹಿಳಾ ವಿದ್ವಾಂಸರನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಗಾರ್ಗಿ ಮತ್ತು ಮೈತ್ರೇಯಿ. ಬೌದ್ಧ ಧರ್ಮ ಪ್ರಸಾರಕ್ಕಾಗಿ ಕಾನಿಷ್ಕನು ಕೈಗೊಂಡಂತಹ ಯಾವುದಾದರೂ ಎರಡು ಕ್ರಮಗಳನ್ನು ಬರೆಯಿರಿ ಅಂತ ಕೇಳಿದರೆ ಅದು ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡಲಾಯಿತು ಮತ್ತು ಇದನ್ನು ಬೌದ್ಧ ಭಿಕ್ಷುಗಳಿಗೆ ಕೂಡ ವಿಸ್ತರಿಸಲಾಗುತ್ತೆ. ವಿಹಾರಗಳು ಮತ್ತು ಮಠಗಳನ್ನು ಭಿಕ್ಷುಗಳ ಉಪಯೋಗಕ್ಕಾಗಿ ಕಟ್ಟಲಾಗುತ್ತೆ. ಇನ್ನು ಗುಪ್ತರ ಇತಿಹಾಸ ತಿಳಿಯಲು ಸಹಾಯಕವಾಗಿರುವಂತಹ ಯಾವುದಾದರೂ ಎರಡು ಮೂಲಾಧಾರಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಕಾಳಿದಾಸನ ಕೃತಿಗಳು, ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ, ರಾಜಶೇಖರನ ಕಾವ್ಯಮೀಮಾಂಸೆ, ಪಾಹಿಯಾನ್ ಮತ್ತು ಇತ್ಸಿಂಗರ ಬರವಣಿಗೆಗಳು. ಇನ್ನು ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು ಹಾಗೂ ಅವರು ಹೊರಡಿಸಿದಂತಹ ಕನ್ನಡ ಮೊದಲ ಶಾಸನ ಅಂದರೆ ಅದು ಕರ್ನಾಟಕದ ಮೊದಲ ಅರಸು ಅಂದರೆ ಕದಂಬರು, ಅವರು ಹೊರಡಿಸಿದಂತಹ ಶಾಸನ ಅಂದರೆ ಅದು ಹಲ್ಮಿಡಿ ಶಾಸನ. ಇನ್ನು ರಾಷ್ಟ್ರಕೂಟ ಸಾಮ್ರಾಜ್ಯ ಜಗತ್ತಿನ 4 ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದು ಎಂದವರು ಯಾರು ಹಾಗೂ ಅವರು ಯಾವ ವರ್ಷ ಮಾನ್ಯಖೇಟಕ್ಕೆ ಭೇಟಿ ನೀಡ್ತಾರೆ ಅಂದರೆ ಅರಬ್ ಪ್ರವಾಸಿ ಸುಲಮೆ ಅವರು ಸಾಮಾನ್ಯ ಶಕ 851ರಲ್ಲಿ ಭೇಟಿಯನ್ನು ನೀಡ್ತಾರೆ. ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ಸ್ವತಂತ್ರಗೊಂಡ ಯಾವುದಾದರೂ ಎರಡು ಸಾಮಂತ ರಾಜಮನೆತನಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಯಲಹಂಕ ನಾಡಪ್ರಭುಗಳು, ಕೆಳದಿಯ ನಾಯಕರು, ಚಿತ್ರದುರ್ಗದ ನಾಯಕರು ಹಾಗೆ ಮೈಸೂರು ಒಡೆಯರು. ಇನ್ನು ಚೌತ್ ಎಂದರೇನು ಅಂತ ಇದೆ. ಶಿವಾಜಿಯ ಆಡಳಿತಕ್ಕೆ ಒಳಪಡದಂತಹ ಅವನ ಸಾಮ್ರಾಜ್ಯದ ನೆರೆಯ ಪ್ರದೇಶಗಳು ತಾವು ಸಂಗ್ರಹಿಸಿದಂತಹ ಭೂಕಂದಾಯದಲ್ಲಿ 1/4 ಭಾಗವನ್ನು ಶಿವಾಜಿಗೆ ನೀಡಬೇಕಾಗಿತ್ತು. ಇದನ್ನು ಚೌತ್ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಯಾವುದಾದರೂ ಎರಡು ಕಾರಣಗಳನ್ನು ಬರೆಯಿರಿ ಅಂತ ಕೇಳಿದರೆ ಉತ್ತರ, ಈ ದಂಗೆಯು ರಾಷ್ಟ್ರೀಯ ಲಕ್ಷಣಗಳನ್ನು ಹೊಂದಿರಲಿಲ್ಲ. ಇದು ಮಧ್ಯ ಭಾರತಕ್ಕೆ ಮಾತ್ರ ಸೀಮಿತಗೊಂಡಿತ್ತು. ರಜಪೂತರು, ಸಿಖ್ಖರು, ಬಂಗಾಳಿಗಳು, ಹೈದರಾಬಾದಿನ ನಿಜಾಮ, ಪಟಿಯಾಲದ ನವಾಬ, ಕಾಶ್ಮೀರದ ಮಹಾರಾಜ ಇವರೆಲ್ಲರೂ ಬ್ರಿಟಿಷರನ್ನು ಬೆಂಬಲಿಸ್ತಾರೆ. ದೊಡ್ಡ ದೊಡ್ಡ ಜಮೀನ್ದಾರರು, ವ್ಯಾಪಾರಸ್ಥರು ಮತ್ತು ಲೇವಾದೇವಿಗಾರರು ಕೂಡ ಬ್ರಿಟಿಷರನ್ನು ಬೆಂಬಲಿಸಿದರು. ಇನ್ನು ಸುಶಿಕ್ಷಿತ ಭಾರತೀಯರು ಹಳೆಯ ವ್ಯವಸ್ಥೆಯೇ ಮರಳಿ ಬರಬಹುದು ಅಂತ ಹೇಳುವಂಥ ಭಯದಿಂದ ದಂಗೆಯನ್ನು ಬೆಂಬಲಿಸಲಿಲ್ಲ. ಬ್ರಿಟಿಷರ ಆಡಳಿತವು ಆಧುನೀಕರಣದ ಗುರಿಯನ್ನು ಸಾಧಿಸುವುದಾಗಿ ಅವರು ನಂಬಿದರು. ದಂಗೆಕೋರರಿಗೆ ಸರಿಯಾದ ನಾಯಕತ್ವ, ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ಮತ್ತು ಸಮಾನ ಯೋಜನೆ ಇರಲಿಲ್ಲ. ಅನೇಕ ವೇಳೆ ಅವರು ಜಮೀನ್ದಾರರನ್ನು ಮತ್ತು ವ್ಯಾಪಾರಸ್ಥರನ್ನು ಕೂಡ ಲೂಟಿ ಮಾಡ್ತಾಯಿದ್ರು. ಯೋಜನೆಯಂತೆ ದಂಗೆಯು 1857ರ ಮೇ 31ರಂದು ಪ್ರಾರಂಭವಾಗಬೇಕಾಗಿತ್ತು. ಆದರೆ ಸೈನಿಕರು ಅವಸರದಲ್ಲಿದ್ದರು ಹಾಗೂ ಮೊದಲೇ ಬಂಡೆದ್ದಿದ್ರು. ದಂಗೆಕೋರರಲ್ಲಿ ಸಮಾನ ಉದ್ದೇಶ ಇರಲಿಲ್ಲ. ಇನ್ನು ಸುಸಜ್ಜಿತವಾದಂತಹ ಸೈನ್ಯ, ಸಮರ್ಥ ದಂಡನಾಯಕರ ನಿರಂತರ ಶಸ್ತ್ರಾಸ್ತ್ರಗಳ ಸರಬರಾಜು, ಟೆಲಿಗ್ರಾಫ್ ಮತ್ತು ರೈಲುಗಳ ಆರ್ಥಿಕ ಸಂಪನ್ಮೂಲಗಳು ಇತ್ಯಾದಿ ಬ್ರಿಟಿಷರಿಗೆ ಸಂಗ್ರಾಮವನ್ನು ಹತ್ತಿಕ್ಕುವಲ್ಲಿ ಸಹಾಯ ಮಾಡಿತು. ಇನ್ನು ಬ್ರಹ್ಮ ಸಮಾಜ ಸ್ಥಾಪನೆಗೊಂಡಿದ್ದು ಎಲ್ಲಿ ಮತ್ತು ಯಾವಾಗ ಅಂತ ಉತ್ತರ 1828ರಲ್ಲಿ ರಾಜಾ ರಾಮಮೋಹನ್ ರಾಯರು ಬ್ರಹ್ಮ ಸಮಾಜವನ್ನು ಕೋಲ್ಕತ್ತಾದಲ್ಲಿ ಸ್ಥಾಪಿಸ್ತಾರೆ. ಮೈಸೂರು ರಾಜ್ಯದ ಯಾವ ಎರಡು ನಗರಗಳ ನಡುವೆ ಪ್ರಥಮ ರೈಲು ಮಾರ್ಗ ಹಾಕಲಾಯಿತು ಅಂದರೆ ಅದು ಬೆಂಗಳೂರು ಹಾಗೂ ಜೋಲಾರ್ಪೇಟ್ ಮಧ್ಯೆ. ಇತಿಹಾಸ ಕಾಲ ಮತ್ತು ಇತಿಹಾಸ ಪೂರ್ವಕಾಲಗಳ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದರೆ, ಲಿಖಿತ ಮೂಲಾಧಾರಗಳು ಲಭ್ಯವಿಲ್ಲದೆ ಕಾಲವೇ ಇತಿಹಾಸದ ಪೂರ್ವಕಾಲ. ಇನ್ನು ಲಿಖಿತ ಮೂಲಾಧಾರಗಳು ಲಭ್ಯವಿರುವಂತಹ ಕಾಲವೇ ಇತಿಹಾಸ ಕಾಲ. ಇನ್ನು ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು ಅಂತ ಕೇಳಿದರೆ ಇದು ಗ್ರೀಕ್ ಭಾಷೆಯಿಂದ ಬಂದದ್ದು. ಪ್ಯಾಲಿಯೋ ಅಂದರೆ ಹಳೆಯ ಮತ್ತು ಲಿಥಿಕ್ ಅಂದರೆ ಶಿಲೆ ಎಂಬುದಾಗಿದೆ. ಇನ್ನು ಮೌರ್ಯರ ಕಾಲದ ಎರಡು ಬಗೆಯ ನ್ಯಾಯಾಲಯಗಳನ್ನು ಹೆಸರಿಸಿ ಅಂತ ಕೇಳಿದರೆ ಧರ್ಮಸ್ಥಯ ಮತ್ತು ಕಂಟಕ ಶೋಧಕ. ಕಾನಿಷ್ಕನು ಚೀನಾದಿಂದ ವಶಪಡಿಸಿಕೊಂಡ ಯಾವುದಾದರೂ ಎರಡು ಪ್ರಾಂತ್ಯಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಚೀನಾದ ಪ್ರಾಂತ್ಯದಲ್ಲಿದ್ದಂತಹ ಕಾರ್ಗರ್, ಯಾರ್ಕಂಡ್ ಮತ್ತು ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ತಾನೆ. ಇಷ್ಟು ನಿಮಗೆ ಪರೀಕ್ಷೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ 2 ಅಂಕದ ಪ್ರಶ್ನೋತ್ತರಗಳು. ಧನ್ಯವಾದಗಳು.